ಶ್ರೀ ಗ್ರಂಥ ಮಹಾತ್ಮೆ ಗಣೇಶಾಯ ನಮಃ. ಗುರು ಸಿದ್ಧಾರೂಢಾಯ ನಮಃ. 4 ವೇದ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮಗಳ ಪೂರ್ಣವಾದ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷಯಭೂತಾದಿ ಭೀತಿಗಳು ಬೈರಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವನ್ನು ಕೃಪಾವರ್ಗಿಕ ಶ್ರವಣ ಮಾಡೋದ್ರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಪ್ರಾಪ್ತವಾಗುವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. 40ನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರುವರಣೆ ನಿನ್ನ ಸುಕೀರ್ತಿಯನ್ನು ಸರ್ವದಿಶೆಗಳ ಹೊಗಳವು. ಬರಭಯದಿಂ ಯಾತ್ರಿಕರ ನೀ ರಕ್ಷಿಸಿದಿ ಭವರೂಪವು. ತೊಟ್ಟು ರಕ್ಷಿಸು ಶರಣರು ಕ್ರೋಧಾದಿ ಕಳ್ಳರಾಘಾತದಿಂ ಇಟ್ಟು ನಿನ್ನಯ ಪಾದದೋಳು ಎನ್ನಲು ಸಲವು ಭವದುಃಖದಿಂ. ಹೇ ದಯಾಸಿಂಧುವಾದ ಸದ್ಗುರುವೇ, ನಿನ್ನಿಂದ ಎಲ್ಲ ಜೀವರುಗಳಿಗೆ ಪ್ರಬೋಧವು. ನಿನ್ನ ಬ್ರಹ್ಮಜ್ಞಾನವು ಬೋಧನ ಮಾಡುವುದರಿಂದ ಅದು ಚಿತ್ತದಲ್ಲಿ ಸ್ಥಿರಗೊಳ್ಳುವುದು. ಆ ಕೂಡಲೇ ದ್ವೈತ ವಾರ್ತೆಯನ್ನು ಹೋಗಿ ಬಿಟ್ಟು ವಿಷಯ ಸಂಕಲ್ಪಗಳೆಲ್ಲ ಮರೆತು ಹೋಗುವು. ಹೃದಯದಲ್ಲಿ ಶುದ್ಧ ಅದ್ವೈತವು ಧ್ಯಾನಿಸುವುದರಿಂದ ನಿರಂಜನ ಪಂಥದಲ್ಲಿ ಕಾಲು ಇಡುವನು. ಯಾವಲ್ಲಿ ಚರಣಗಳಿಗೆ ನಡೆಯೋಣ, ಜೀವೇ ಇಲ್ಲೇ ನುಡಿಯೋಣ, ದೃಷ್ಟಿ ವಿನಃ ತನ್ನನ್ನು ತಾನೇ ನೋಡೋಣ ಇರುವುದು. ಅಂತ ಈ ಸ್ವರೂಪ ಪ್ರಾಪ್ತಿಯು ಗುರುಕೃಪೆ ವಿನಃ ನಿಶ್ಚಯವಾಗಿ ಸಾಧ್ಯವಿಲ್ಲ. ಆದ್ದರಿಂದ ಸದ್ಭಾವಯುಕ್ತರಾಗಿ ಸದ್ಗುರುಗಳನ್ನು ಭಜಿಸಿದರೆ ಸ್ವರೂಪ ಪ್ರಾಪ್ತಿಯಾಗುವುದು. ನಮಗೆ ಸ್ವರೂಪ ಸ್ಥಿತಿ ಯಾತಕ್ಕೆ ಬೇಕು? ಅದರ ಚಿಂತೆ ಮಾಡೋದರಿಂದ ಏನು ಸಿಗುವುದು? ವಿಷಯ ಪ್ರಾಪ್ತಿಯಾಗಿದೆ ನಿಮಗೆ ಏನು ಕಡಿಮೆಯಾಗಿದೆ ಎಂದು ವಿಷಯಿಕ ಜನರು ಅನ್ನುವರು. ಅದಕ್ಕೆ ಅವರನ್ನು ಕುರಿತು ಸದ್ಗುರುಗಳು ಪ್ರೀತಿಯಿಂದ ಯತ್ನಿಸುವಿರಿ. ದುಃಖ ಮಿತ್ರವಾದ ಸುಖವಿದ್ದರೆ ನೀವು ಅದನ್ನು ಪೂರಾ ಬಿಟ್ಟು ಬಿಡಿರಿ. ಹೀಗಿರುತ್ತಾ ವಿಷಯಗಳಲ್ಲಿ ದುಃಖ ಇರಲೇಬೇಕು, ಯಾಕೆಂದರೆ ಅವು ಕ್ಷಣಿಕವಾಗಿರುತ್ತವೆ. ಆದ್ದರಿಂದ ವಿಷಯಗಳನ್ನು ಪ್ರೀತಿಸುವುದು ವ್ಯರ್ಥವೇ ಸರಿ. ಆದರೆ ಯಾವ ಸುಖಕ್ಕೆ ನಾಶವೇ ಇರುವುದಿಲ್ಲ ಅಂತಹದ್ದಕ್ಕೆ ಸ್ವರೂಪಾನಂದವೆನ್ನುತ್ತಾರೆ. ಇದನ್ನು ಪ್ರಾಪ್ತಿ ಮಾಡಿಕೊಂಡದ್ದರಿಂದ ವಿಷಯ ಸಾಧಿಸತಕ್ಕದ್ದು. ಇದಕ್ಕೆ ಯಾವ ಸುಖವನ್ನು ನಾವು ಸುಷುಪ್ತಿಯಲ್ಲಿ ಅನುಭವಿಸುತ್ತೇವೆಯೋ ಅದನ್ನೇ ಸ್ಮೃತಿಗೆ ತಂದು ವಿಚಾರಿಸಬೇಕು. ಆತನನ್ನು ತಿಳಿದುಕೊಳ್ಳತಕ್ಕದ್ದು. ಈ ಪ್ರಕಾರ ಸದ್ಗುರುರಾಯರು ಅನ್ನುತ್ತಲೇ ಧನ್ಯ ಧನ್ಯ ಎಂದು ಶಿಷ್ಯ ಸಮುದಾಯವನ್ನು ಗರ್ಜಿಸುತ್ತಾ ನಮಗೆ ದಾರಿ ತೋರಿಸಿದಿರಿ ಎಂದು ಪಾದಕ್ಕೆ ನಮಸ್ಕರಿಸುವರಾದರು. ಇಂಥ ದಯಾಘನನಾದ ಸದ್ಗುರುಗಳ ಚರಿತ್ರ ಕಥನವನ್ನು ಕೇಳಿರಿ. ಇದರ ಶ್ರವಣ ಮಾತ್ರದಿಂದ ಬಡಜೀವರ ಉದ್ಧಾರವಾಗುವುದು ಇರಲಿ. ಶ್ರೀ ಮಹಾಶಿವರಾತ್ರಿಯ ಉತ್ಸವ ದೆಸೆಯಿಂದ ದೂರ ದೂರ ಗ್ರಾಮಗಳಲ್ಲಿ ಜನರು ಚಕ್ಕಡಿಗಳಲ್ಲಿ ಕುಳಿತುಕೊಂಡು ಅತ್ಯಾದರದಿಂದ ಸಿದ್ಧಾಶ್ರಮಕ್ಕೆ ಬರುವರು. ಒಮ್ಮೆ ಒಂದಾನೊಂದು ಗ್ರಾಮದೊಳಗಿಂದ ನಾಲ್ಕು ಚಕ್ಕಡಿಗಳು ಹೊರಟವು. ಅವುಗಳೊಳಗೆ ಅನೇಕ ಸ್ತ್ರೀಯರು ತಮ್ಮ ಮಕ್ಕಳನ್ನು ಸಮೇತ ಕುಳಿತು ಶ್ರೀ ಸಿದ್ಧಾರೂಢ ಜಾತ್ರೆಯ ಉದ್ದೇಶದಿಂದ ಹೊರಟಿದ್ದರು. ಇವರ ಜೊತೆಗೆ ನಾಲ್ಕು ಮಂದಿ ಮಾತ್ರ ಪುರುಷರು ನಡೆದುಕೊಂಡು ಬರುತ್ತಿದ್ದರು. ಸ್ತ್ರೀಯರು ಕಡಗ, ಕಂಕಣ ಇತ್ಯಾದಿ ಅನೇಕ ಸುವರ್ಣಾಭೂಷಣಗಳಿಂದ ಭೂಷಿತರಾಗಿದ್ದು ಸಿದ್ಧಸ್ಮರಣೆ ಮಾಡುತ್ತಾ ಸದ್ಗುರುಗಳ ಕಥೆಗಳನ್ನು ವರ್ಣಿಸುತ್ತಾ ಆನಂದದಿಂದ ಬರುತ್ತಿದ್ದರು. ಈ ಪ್ರಕಾರ ಬರುವಾಗ ಸಂಜೆ ಕಂಟಿಯೊಳಗಿನಿಂದ ಹೊತ್ತು ಆಗಿತ್ತು. ಆ ರಸ್ತೆಯ ಮೇಲೆ ನಾಲ್ಕು ಮಂದಿ ಪುರುಷರು ವಿನಃ ಮತ್ಯಾರೂ ಇರುತ್ತಿದ್ದಿಲ್ಲ. ಅಕಸ್ಮಾತ್ತಾಗಿ ಪಾರ್ಶ್ವದ ಗಿಡದ ಕಂಟಿಯೊಳಗಿನಿಂದ 24 ಮಂದಿ ದರೋಡೆಕೋರ ಜನರು ಭಯಂಕರ ಧ್ವನಿಯಿಂದ ಕೂಗುತ್ತಾ ಬಹು ಆವೇಶದಿಂದ ಆ ಗಾಡಿಯ ಕಡೆಗೆ ಓಡುತ್ತಾ ಬಂದರು. ಅವರ ಕೈಗಳಲ್ಲಿ ಶಸ್ತ್ರಗಳಿದ್ದವು. ಅವರ ಮುಖದಲ್ಲಿ ಭೀಕರವಾಗಿದ್ದು ನೋಡಿದ ಕೂಡಲೇ ಹೃದಯ ಕಂಪಾಯಮಾನವಾಗುತ್ತಿತ್ತು. ಕೈಗಳಿಂದ ಆಯುಧಗಳನ್ನು ಬೀಸುತ್ತಾ ಹಿಡಿಯಿರಿ, ಹಿಡಿಯಿರಿ, ಬಡಿಯಿರಿ ಎಂಬ ಶಬ್ದಗಳು ಮುಖದಿಂದ ಹೊರಡುತ್ತಿದ್ದುವು. ಆ ಕಳ್ಳರು ಬಂದು ಮೊದಲು ಗಾಡಿಗಳ ಸಂಗಡ ನಡೆಯುತ್ತಿದ್ದ ನಾಲ್ಕು ಮಂದಿ ಪುರುಷರನ್ನು ಹಿಡಿದು ಆಮೇಲೆ ಗಾಡಿ ಹೊಡೆಯುವವರನ್ನು ಹಿಡಿದುಕೊಂಡು ಹೋಗಿ ಪ್ರತಿಯೊಬ್ಬರನ್ನು ಒಂದೊಂದು ಗಿಡಕ್ಕೆ ಕಟ್ಟಿಹಾಕಿದರು. ಗಾಡಿಯಲ್ಲಿ ಹೆಂಗಸರು ಮತ್ತು ಮಕ್ಕಳು ಮಾತ್ರ ಉಳಿದಿದ್ದರು. ಇವರು ಆ ಕಳ್ಳರನ್ನು ನೋಡಿ ಹೌಹಾರಿ ಬಹಳ ಆಕ್ರಾಂತ ಮಾಡುವಂತರಾದರು. ಗಂಡಸರೆಲ್ಲರೂ ಹಿಡಿದುಕೊಂಡು ಹೋಗಿ ಗಿಡಗಳಿಗೆ ಕಟ್ಟಿಹಾಕಿದ್ದನ್ನು ಹೆಂಗಸರು ನೋಡಿ ಉಪಾಯ ತೋಚದೆ ಭ್ರಮಿಷ್ಠರಾಗಿ ಕೆಲವರು ಆಭರಣಗಳನ್ನು ಅಡಗಿಸುತ್ತಾರೆ, ಯಾರೋ ಸೀರೆ ಸೆರಗಿನಿಂದ ಕೂಸುಗಳನ್ನು ಮುಚ್ಚುತ್ತಾರೆ, ಯಾರೋ ಮಕ್ಕಳನ್ನು ಅಳಿಸಬೇಡಿರಿ ಅನ್ನುತ್ತಾರೆ, ಯಾರೋ ತಾವೇ ಆಕ್ರೋಶದಿಂದ ಅಳುತ್ತಾರೆ. ಒಬ್ಬಾಕೆ ಎನ್ನುತ್ತಾಳೆ, ನಾನು ಮನೆಯೊಳಗೆ ಆಭರಣಗಳನ್ನು ಇಟ್ಟು ಬರುತ್ತಿದ್ದೆ, ಆದರೆ ಕಳ್ಳರು ಬರುವರಂತ ನನಗೇನು ಗೊತ್ತು? ಯಾತ್ರೆ ಸಲುವಾಗಿ ದಾಗಿನಗಳನ್ನು ಕಳೆದುಕೊಂಡೆ. ಮತ್ತೊಬ್ಬಾಕೆಯು ಆರೂಢ ಜಾತ್ರೆಗೆ ಬರುವಾಗ ಕಳ್ಳರು ನಮ್ಮನ್ನು ಲೂಟಾಯಿಸಿದರು ಎಂಬ ಈ ನಾಚಿಕೆ ಸಿದ್ಧ ಹೊರತು ಮತ್ಯಾರಿಗೆ ಎಂದು ಈ ಪ್ರಕಾರ ಅನ್ನುತ್ತಿರುವಾಗ ಸದ್ಗುರುವಿಗೆ ಈ ಕಾಲದಲ್ಲಿ ಮೊರೆಹೊಕ್ಕು ಪ್ರಾರ್ಥಿಸುತ್ತಾರೆ. ಹೇ ಸದ್ಗುರುನಾಥನೇ, ಓಡೋಡಿ ಬಾರಪ್ಪ, ನಿನ್ನ ಭಕ್ತ ಪ್ರತಿಪಾಲದ ಅನಾಥನಾದ ನಾವು ಅನ್ನುವರು. ಇಂಥ ನಿನ್ನ ಹೊರತು ಈ ಸಮಯದಲ್ಲಿ ಅನ್ಯ ರಕ್ಷಕರ್ತ ನಮಗ್ಯಾರು ಇರುವರು? ನೀನು ಒಂದು ವೇಳೆ ಈಗ ಸುಮ್ಮನಿದ್ದೀಯೆಂದರೆ ನಮ್ಮನ್ನು ರಕ್ಷಣೆ ಮಾಡುವವರು ಸಮೀಪ ಯಾರು ಇದ್ದಾರೆ? ಪುರುಷರೆಲ್ಲ ಕಳ್ಳರು ಕಟ್ಟಿಹಾಕಿ ಬಿಟ್ಟಿರುವರು. ನೀನೇ ವಿಚಾರ ಮಾಡಿ ನೋಡಪ್ಪ ಗುರುವೇ, ನಿನ್ನ ದರ್ಶನಕ್ಕೆ ಅನೇಕರು ಭಕ್ತರು ಬರುವರು. ಅವರಿಗೆ ಭೇಟಿ ಕೊಡುವುದರಲ್ಲಿ ನೀನು ತೊಡಗಿ ಇಲ್ಲಿಗೆ ಬಾರದಿರುವೆಯಾ?
ಅನಾಥರಾದಂಥ ನಾವು ನಿನ್ನನ್ನೇ ಕುರಿತು ಶರಣು ಬಂದಿರುತ್ತೇವೆ. ಆದ್ದರಿಂದ ತೀವ್ರವಾಗಿ ಬಂದು ನಮ್ಮನ್ನು ರಕ್ಷಿಸು, ರಕ್ಷಿಸು. ಕಳ್ಳರು ನೋಡಿ ಮಕ್ಕಳು ಅಂಜಿ ಗದಗದನೆ ನಡುಗುತ್ತಿವೆ. ತ್ವರೆಯಿಂದ ಧಾವಿಸು ಹೇ ಸದ್ಗುರುನಾಥ, ಭಕ್ತಪಾಲನ ಕರುಣಾಕರ, ನಿನ್ನ ಹೊರತು ಯೋಚಿಸುವೆವು. ಭಕ್ತರ ಸಂಕಟ ಕಾಲದಲ್ಲಿ ಬಂದು ರಕ್ಷಿಸಿದೆಯೆಂದು ನಿನ್ನ ಕೀರ್ತಿಯನ್ನು ಸರ್ವತ್ರ ಕಾಡುವೆವು. ಈ ಪ್ರಕಾರ ಪ್ರಾರ್ಥಿಸುತ್ತಾ ಬಹು ಆಕ್ರೋಶದಿಂದ ಸ್ತ್ರೀಯರೆಲ್ಲ ರೋದನ ಮಾಡಲಾರಂಭಿಸಿದರು. ಕೂಸುಗಳನ್ನು ಹೃದಯದಲ್ಲಿ ಗಟ್ಟಿಯಾಗಿ ಅಪ್ಪಿಕೊಂಡು ಸದ್ಗುರುನಾಮದಿಂದ ಎಲ್ಲರೂ ಬರುತ್ತಿದ್ದರು. ಅಷ್ಟರಲ್ಲಿ ವರ್ಷಾಕಾಲದಲ್ಲಿ ಮೇಘದ ಗುಡುಗು ಎಂಬಂತೆ ಒಂದು ಭಯಂಕರ ಗರ್ಜನೆಯು ಸರ್ವರಿಗೂ ಕೇಳಿಸಿತು. ಆಗ ಎಲ್ಲರೂ ಚಕಿತರಾದರು. ಕಳ್ಳರು ಗಾಡಿಯೊಳಗಿಂದ ಹತ್ತಿ ಹೆಂಗಸರನ್ನು ಹೊರಗೆ ಎಳೆದು ಕುತ್ತಿಗೆ ಕೊಯ್ಯುತ್ತೇನೆ ಎಂದು ಕಂಕಣ ಮೊದಲಾದ ಅಲಂಕಾರಗಳನ್ನು ಹರಿದು ಕಸಿದುಕೊಳ್ಳುತ್ತಿದ್ದರು. ಈ ಕೆಲಸದಲ್ಲಿ ತೊಡಗಿರುವಾಗ ಕಳ್ಳರು ಆ ಭಯಂಕರ ಗರ್ಜನೆಯನ್ನು ಕೇಳಿ ಪೂರ್ವ ದಿಕ್ಕಿಗೆ ನೋಡುವಾಗ ಒಂದು ಉಗ್ರ ರೂಪವನ್ನು ಕಂಡರು. ಉದ್ದವಾದ ತಾಳಿಮರದಂತೆ ಉನ್ನತವಾಗಿರುವ ಒಬ್ಬ ಪುರುಷನನ್ನು ಬರುತ್ತಿರುವನು. ಆತನ ಕೂದಲುಗಳು ವೃಕ್ಷಶಾಖೆಗಳಂತೆ ಕಾಣುತ್ತಿದ್ದು, ಕಣ್ಣುಗಳು ಸೂರ್ಯನಂತೆ ಪ್ರಕಾಶಮಾನವಾಗಿದ್ದವು. ಆ ಪುರುಷನು ದೃಷ್ಟ ಕರಾಳವಾದನ ಲೀಲಾಯಮಾನವಾಗುತ್ತಿದ್ದ ಕೆಂಪಗೆ ನಾಲಿಗೆಯುಳ್ಳವನಾಗಿದ್ದು, ಆತನ ನಖಗಳು ಖಡ್ಗಧಾರೆಗಳಂತಿದ್ದು, ಶರೀರವು ನಿರ್ಮಯವಾಗಿತ್ತು. ಕಳ್ಳರು ಈ ಅದ್ಭುತ ರೂಪವನ್ನು ಕಂಡು ಮುಖಪರಿಸಿ ತಮ್ಮ ಈಗಲೇ ನುಂಗಲಿಕ್ಕೆ ಬರುವ ರಾಕ್ಷಸನೋ ಎಂದು ತಿಳಿದು ಎಲ್ಲರೂ ಭಯಚಕಿತರಾದರು. ಚಕ್ಕಡಿಯೊಳಗಿನಿಂದ ಹೆಂಗಸರು ಮಕ್ಕಳು ಅದೇ ರೂಪವನ್ನು ನೋಡುತ್ತಿದ್ದರು. ಅವರಿಗೆ ಅದೊಂದು ಮಹದ್ರೂಪ ತೋರಿತು. ಆದರೆ ಮುಖದ ಸದ್ಗುರುವಿನ ಹಾಗೆ ಸೌಮ್ಯ ರೂಪದಿಂದ ಕಾಣಿಸಿತು. ಆಗ ಅವರೆಲ್ಲರೂ ಆನಂದದಿಂದ ನಮ್ಮ ಕೈವಾರಿ ಬಂದನು ಬಂದನವ್ವ, ಸಿದ್ಧ ಸದ್ಗುರು ನಿರ್ಧಾರವಾಗಿ ನಮ್ಮ ಸಂಕಟದಲ್ಲಿ ಪ್ರಾಪ್ತನಾದನು. ಆತನ ಸಮಾನ ಈ ಪೃಥ್ವಿಯು ಯಾರೂ ಇಲ್ಲ. ಶೀಘ್ರವಾಗಿ ಬಂದು ನಮ್ಮನ್ನು ರಕ್ಷಿಸಿದನು ಎಂದು ನುಡಿಯುತ್ತಿದ್ದರು. ಕಳ್ಳರಿಗಾದರೂ ಆ ರೂಪವು ಅತ್ಯಂತ ಭಯಂಕರವಾಗಿ ಕಾಣಿಸುತ್ತಿದ್ದು ಧೈರ್ಯಗುಂದಿ ಗೊಂಬೆಗಳಂತೆ ತಟಸ್ಥರಾಗಿ ನಿಂತರು. ಕೈಯೊಳಗಿಂದ ಶಸ್ತ್ರಗಳು ತಮ್ಮಷ್ಟಕ್ಕೆ ತಾವೇ ಜಾರಿ ಬಿದ್ದವು. ಅವರು ತರತರನೆ ಒಬ್ಬರಿಗೊಬ್ಬರು ಕಾಲು ಬರಲೊಲ್ಲವು. ಆಗ ಉಗ್ರರೂಪಿಯಾದ ಪುರುಷನು ನಿಜ ತೇಜನದಿಂದ ಮಹಾ ಪ್ರತಾಪಿಯಾಗಿ ಕಾಣುತ್ತಿದ್ದು, ಕಳ್ಳರಿಗೆ ಅತಿ ಸಿಟ್ಟಿನಿಂದ ಬರುವವನಂತೆ ತೋರಿಸಿಕೊಂಡು ಅವರ ಸಮೀಪಕ್ಕೆ ಪ್ರಾಪ್ತನಾದನು. ಇಬ್ಬರು ಕಳ್ಳರು ಚಕ್ಕಡಿಯೊಳಗೆ ಹತ್ತಿದ್ದರು. ಒಂದೇ ಹಸ್ತದಿಂದ ಅವರಿಬ್ಬರನ್ನು ಹಿಡಿದು ಆ ಉಗ್ರ ಪುರುಷನು ಭರದಿಂದ ಒಂದು ಗಿಡದ ಮೇಲೆ ಬೀಸುತ್ತ ಬಿಟ್ಟನು. ಅವರಾದರೂ ತೂಗ ಹಾಕಿದಂತೆ ಅಲ್ಲೇ ಗಿಡದ ಟೊಂಗಿಗೆ ಜೋತಾಡಹತ್ತಿದರು. ಈ ಭಯಂಕರ ಕೃತ್ಯವನ್ನು ನೋಡಿ ಆ ಇತರ ಕಳ್ಳರು ನಿಶ್ಚಯವಾಗಿ ಧರಣಿಯ ಮೇಲೆ ಬಿದ್ದುಬಿಟ್ಟರು ಮತ್ತು ಬಹುದೀನ ವಾಣಿಯಿಂದ, ಮಹಾಸ್ವಾಮಿ ಭದ್ರಕಾಳಿ, ನಮ್ಮನ್ನು ರಕ್ಷಿಸು. ಈತನ ಕೈಯೊಳಗಿಂದ ನಾವು ಪಾರಾದೆವೆಂದರೆ ನಿನಗೆ ನಿಶ್ಚಯವಾಗಿ ಒಂದು ದೇವಾಲಯದಲ್ಲಿ ಕಟ್ಟಿಕೊಟ್ಟು ಅತಿಶಯ ಭಕ್ತಿಯಿಂದ ನಿನ್ನನ್ನು ಸಂತೋಷಪಡಿಸುವೆವು. ಹೇ ತಾಯಿಯೇ, ಬೇಗನೆ ಪ್ರಾಪ್ತಳಾಗಿ ಈ ಭೂತನ ಕೈಯಿಂದ ಬಿಡಿಸುವಂತಳಾಗು. ನಿನಗೂ ಬೇಡಿಕೊಂಡು ಹರಕೆಯನ್ನು ತೀರಿಸಿ ಸಾಯುವ ತನಕ ನಿನ್ನನ್ನು ಪ್ರಾರ್ಥಿಸುತ್ತಿರಲ್ಲ.
ನೋಡಿರಿ, ಅವಳು ಇಲ್ಲೇ ನನ್ನ ಬೆನ್ನಿಗೆ ಇರುತ್ತಾಳೆ ಎಂದು ತಿರುಗಿ ನಿಂತನು. ಆತನ ಬೆನ್ನಿಗೆ ಕಡೆಗೆ ಇದ್ದ ಭದ್ರಕಾಳಿಯು ಆ ಚೋರರನ್ನು ಕುರಿತು ಅನ್ನುತ್ತಾಳೆ, ನೀವು ಈತನ ಭಕ್ತರನ್ನು ಪೀಡಿಸುತ್ತಿರುವಾಗ ನಾನು ಯಾವ ಪ್ರಕಾರ ನಿಮ್ಮನ್ನು ರಕ್ಷಿಸಲಿ? ಈತನು ಎಲ್ಲ ದೇವತೆಗಳಿಗೂ ಮೂಲ ಪೀಠನಿದ್ದಾನೆ. ಈತನ ಶಕ್ತಿಯಿಂದ ನಮಗೆಲ್ಲರಿಗೂ ಶಕ್ತಿಯು, ಈತನ ಸತ್ತೆಯಿಂದ ನಮ್ಮೆಲ್ಲರ ವ್ಯಕ್ತಿಯು. ಇವನೇ ಸರ್ವಭೂತಗಳನ್ನು ಅಂತರ್ಯಾಮಿ ರೂಪದಿಂದಿರುತ್ತಾನೆ. ಇವನಿಗಿಂತಲೂ ಅಧಿಕರು ಯಾರ್ಯಾರೂ ಇಲ್ಲವು. ಇಂಥ ಜಗದೀಶನ ಭಕ್ತರು ಆತನ ಸ್ಥಾನಕ್ಕೆ ಹೋಗುತ್ತಿರುವಾಗ ನೀವು ದಾರಿಗೆ ನಿಂತು ಪೀಡಿಸುವಾಗ ಯಾರು ನಿಮ್ಮನ್ನು ಸಹಾಯಕರಾಗಿ ರಕ್ಷಿಸುವರು? ಹಾಗಾದರೆ ನೀವು ಶೀಘ್ರವಾಗಿ ಹುಬ್ಬಳ್ಳಿಗೆ ಹೋಗಿ ಶ್ರೀ ಸಿದ್ಧಾರೂಢ ಸದ್ಗುರುವಿಗೆ ಭೇಟಿಯಾಗಿ ಆತನಿಗೆ ಪೂರ್ಣ ಭಾವದಿಂದ ಮೊರೆ ಹೊಕ್ಕರೆ ಈ ಪುರುಷ ನಿಮ್ಮನ್ನು ಬಿಡುವನು. ಅಲ್ಲಿ ತನಕ ನಿಮ್ಮನ್ನು ಇವನು ಬಿಡಲಾರನು. ಈ ಪ್ರಕಾರ ಭದ್ರಕಾಳಿ ಅಂದ ಕೂಡಲೇ ಆ ಮಹಾಬಲವಂತನು ಪುನಃ ತಿರುಗಿ ನಿಂತನು. ಕಳ್ಳರೆಲ್ಲ ಎಬ್ಬಿಸಿ ಹುಬ್ಬಳ್ಳಿಗೆ ಹೋಗುವ ದಾರಿ ನೋಡಿ ಮೇಲೆ ಓಡಿಸಿದನು. ತಿರುಗಿ ನೋಡಿದರಂತೆ ಆ ಉಗ್ರರೂಪವು ಬೆನ್ನ ಹಿಂದೆ ಕಾಣಿಸುತ್ತಿತ್ತು. ಓಡುತ್ತಾ ಓಡುತ್ತಾ ಬಂದು ಸಿದ್ಧಾಶ್ರಮಕ್ಕೆ ಪ್ರಾಪ್ತರಾಗಿ ಆ ಸಿದ್ಧ ಸದ್ಗುರು ಮುಖವನ್ನು ನೋಡಿದ ಕೂಡಲೇ ಪುನಃ ತರತರನೆ ನಡುಗಲಿಕ್ಕೆ ಆರಂಭಿಸಿ ಆ ಮಹದ್ರೂಪಿಯೇ ಇಲ್ಲಿ ಸಣ್ಣ ರೂಪ ಹಿಡಿದುಕೊಂಡು ಪ್ರಶಾಂತನಾಗಿ ಕುಳಿತಿರುವನು. ಆ ಪುರುಷನು ರೂಪ ಇದೇ ಇರುತ್ತಿತ್ತು. ಆತನು ಅಷ್ಟು ಭಯಂಕರ ಕಾಣಿಸುತ್ತಿರುವಾಗ ಈತನು ಹಾಸ್ಯವದನದಿಂದ ಇದ್ದು ನಮ್ಮ ಪ್ರಾಣವನ್ನು ಹರಣ ಮಾಡುವನು ಎಂಬಂತೆ ಕಾಣಿಸುತ್ತದೆ ಎಂದು ಅನ್ನುತ್ತಾ ಪುನಃ ಹಿಂತಿರುಗಿದನು. ಆದರೆ ಯಾವಲ್ಲಿ ಹೋಯಿದರೂ ಆ ಭಯಂಕರ ಪುರುಷನೇ ಎದುರಿಗೆ ನಿಂತಂತೆ ಕಾಣಿಸುತ್ತಿತ್ತೋ, ಸದ್ಗುರುವಿಗೆ ಶರಣು ಹೋದ ವಿನಃ ಈತನು ನಮ್ಮನ್ನು ನಿಶ್ಚಯವಾಗಿ ಬಿಡುವುದಿಲ್ಲ ಎಂದು ಅಂದುಕೊಂಡು ಪುನಃ ಸಿದ್ಧ ಸದ್ಗುರುಗಳ ಕಡೆಗೆ ಬಂದು ಆತನ ಪಾದಕ್ಕೆ ಬಿದ್ದು, ಹೇ ದಯಾರಾಶಿಯೇ, ನಮ್ಮನ್ನು ರಕ್ಷಿಸು ರಕ್ಷಿಸು, ನಿನ್ನ ಭೂತವು ನಮ್ಮನ್ನು ನುಂಗುವುದಕ್ಕೋಸ್ಕರ ಆವೇಶದಿಂದ ಬೆನ್ನ ಹಿಂದೆ ಬರುತ್ತಲಿದೆ ಎಂದು ಭೀತರಾಗಿ ಅಂದರು. ಇದನ್ನು ಕೇಳಿ ಸದ್ಗುರುಗಳು, ಈಗ ಎಲ್ಲ ಭೀತಿಯನ್ನು ಬಿಟ್ಟು ಬಿಡಿರಿ, ನಿಮ್ಮ ದುಷ್ಕರ್ಮವೇ ನಿಶ್ಚಯವಾಗಿ ನಿಮ್ಮನ್ನು ಅಂಜಿಸಲಿಕ್ಕೆ ಆ ರೂಪದಿಂದ ಬಂದಿರುವುದು. ಇನ್ನು ಮೇಲೆ ಶೌರ್ಯ ಕರ್ಮಠವನ್ನು ಬಿಟ್ಟು ಬಿಡಿರಿ, ಸುಖದಿಂದ ನಿಮ್ಮ ಶಾಸ್ತ್ರೋಕ್ತ ಸ್ವಧರ್ಮವನ್ನು ಆಚರಿಸಿರಿ. ಹೀಗೆ ನಡೆದಿದ್ದರೆ ಎಲ್ಲ ಮಾಯಾ ಭ್ರಮೆಯೇ ನಿರಸನವಾಗಿ ಕಾಮ ಕ್ರೋಧಗಳು ನಿಮ್ಮನ್ನು ಬಿಟ್ಟು ಹೋಗುವು ಎಂದು ಹೇಳಿದ ಕೃಪಾವಚನವನ್ನು ಕೇಳಿದ ಕ್ಷಣವೇ ಅವರ ಮನಸ್ಸು ಭಕ್ತಿಯಿಂದ ಕಡೆಗೆ ತಿರುಗಿ ಕರುಣಾಗರನಾದ ಪಾಪದೊಳಗಿಂದ ನಮ್ಮನ್ನು ರಕ್ಷಿಸಿ ಎಂದು ಹೇಳಿದರು. ಆ ಸದ್ಗುರುನಾಥನ ಚರಣ ಮಹಿಮೆಯನ್ನು ಇಂಥದ್ದಿದೆ. ಒಮ್ಮೆ ಆ ಚರಣಗಳು ಮಸ್ತಕಕ್ಕೆ ಸ್ಪರ್ಶವಾದರೆ ದುಷ್ಟ ಗುಣಗಳೆಲ್ಲ ತಮ್ಮಷ್ಟಕ್ಕೆ ಹೊರಟು ಹೋಗಿ ಶರಣು ಬಂದವರನ್ನು ಮಹಾಸದ್ಗುಣಿಯಾಗಿ ವರ್ತಿಸುವನು. ದಿವದಿವಸನೇ ಆ ಕಳ್ಳರೆಲ್ಲ ಸದ್ಗುರುಗಳ ದೃಢಭಕ್ತರಾದರು ಮತ್ತು ಅತಿ ಪ್ರೇಮದಿಂದ ಸದ್ಗುರು ಸೇವೆ ಮಾಡುತ್ತಿದ್ದು ಭಕ್ತಜನರನ್ನು ದಾರಿಯಲ್ಲಿ ರಕ್ಷಿಸುವ ಉದ್ಯೋಗವನ್ನು ಕೈಕೊಂಡರು. ಇತ್ತ ರಸ್ತೆ ಮೇಲೆ ಗಾಡಿಗಳು ಬಿಟ್ಟು ಕಳ್ಳರು ಹುಬ್ಬಳ್ಳಿ ಕಡೆಗೆ ಹೋದದ್ದನ್ನು ನೋಡಿ ಆ ಸ್ತ್ರೀಯರೆಲ್ಲ ಅತ್ಯಂತ ಆನಂದಭರಿತರಾಗಿ ಸದ್ಗುರುಗಳ ಸ್ತವನ ಮಾಡುವಂತರಾಗಿ, ನೀನು ನಮ್ಮನ್ನು ರಕ್ಷಿಸಿದಿ, ಎಷ್ಟೆಂತ ನಿನ್ನ ಕೀರ್ತಿಯನ್ನು ವರ್ಣಿಸೋಣ, ಅನೇಕ ಭಕ್ತರು ಸಂಕಷ್ಟದೊಳಗಿಂದ ನೀನು ರಕ್ಷಿಸಿದಿ ಎಂಬ ನಿನ್ನ ಬಿರುದನ್ನು ಇವತ್ತು ಸತ್ಯ ಮಾಡಿದಿ, ದುಷ್ಟರ ಕೈಯಿಂದ ನಮ್ಮನ್ನು ಬಿಡಿಸಿ ದಿಕ್ಕುಗಳನ್ನೆಲ್ಲ ನೀನು ಕೀರ್ತನೆಯಿಂದ ತುಂಬಿಸಿ ಎಂದು ಅನ್ನುತ್ತಿದ್ದರು. ಆನಂತರ ಆ ಸ್ತ್ರೀಯು ಗಿಡಗಳಿಗೆ ಕಟ್ಟಿ ಹಾಕಲ್ಪಟ್ಟಿರುವ ಪುರುಷ ಕಡೆಗೆ ಹೋಗಿ ಅವರನ್ನು ಬಿಡಿಸಿದರು ಮತ್ತು ಎಲ್ಲರೂ ಕೂಡಿಕೊಂಡು ಹುಬ್ಬಳ್ಳಿಗೆ ಪ್ರಾಪ್ತರಾಗಿ ಶ್ರೀ ಸಿದ್ಧಾರೂಢ ಭೇಟಿಯಾದರು. ಅತ್ಯಂತ ಪ್ರೇಮಭರಿತರಾಗಿ ಸ್ತ್ರೀಯರು ಸದ್ಗುರುಗಳಿಗೆ ಸರ್ವ ವೃತ್ತಾಂತವನ್ನು ನಿವೇದಿಸಿ, ಹೇ ಸದ್ಗುರುನಾಥನೇ, ನಮ್ಮನ್ನು ರಕ್ಷಿಸುವುದಕ್ಕೋಸ್ಕರ ಎಂಥ ಅದ್ಭುತ ರೂಪವನ್ನು ಧಾರಣ ಮಾಡಿದಿ, ನಮ್ಮನ್ನು ದೆಸೆಯಿಂದ ಬಹಳ ಕಷ್ಟಪಟ್ಟಿ ಎಂದು ಹೇಳಿದ್ದು ಕೇಳಿ ಸಿದ್ಧಾರೂಢರು, ಹೇ ಸ್ತ್ರೀಯರುಗಳಿರ, ನಿಮ್ಮನ್ನು ಶುದ್ಧ ಭಾವದಿಂದ ಸದ್ಗುರುವರನಿಗೆ ನಿಮ್ಮನ್ನು ಇವರಿಗೆ ಸಾಧುತ್ವ ಪ್ರಾಪ್ತವಾಗಿ ಈಗ ಸೇವಾ ಮಾಡಲಿಕ್ಕೆ ಹತ್ತಿರುವರು. ಸದ್ಗುರುನಾಥನು ವಿಚಿತ್ರ ಮಾಡಿದನು ಎಂದು ಹೇಳಿದರು. ಸರ್ವಜನರು ಈ ಕಥೆಯನ್ನು ಶ್ರವಣ ಮಾಡಿ ಅತ್ಯಾನಂದದಿಂದ ಜಯ ಜಯಕಾರ ಮಾಡುವಂತರಾಗಿ, ಯಾವ ರೀತಿಯಿಂದಲಾದರೂ ಸದ್ಗುರು ಮಹಿಮೆಯನ್ನು ವರ್ಣಿಸಲಿಕ್ಕೆ ನಮಗ ಸಾಧ್ಯವೋ? ಈಗ ಕಥೆಯ ಲಕ್ಷ್ಯಾರ್ಥವನ್ನು ಶ್ರವಣ ಮಾಡಿರಿ. ಜೀವರು ಪ್ರತ್ಯೇಗಾತ್ಮನು ಯಾತ್ರೆಗೋಸ್ಕರ ಅಂತಃಕರಣ ಚತುಷ್ಟಯವೆಂಬ ಗಾಡಿಗೆ ಮೇಲೆ ಕುಳಿತುಕೊಂಡು ಸಾಧನ ಚತುಷ್ಟಯಗಳೆಂಬ ಪುರುಷರು ಜೊತೆಯಲ್ಲಿ ಕರೆದುಕೊಂಡು ಹೊರಟರು. ಆಗ ದಾರಿಯಲ್ಲಿ 24 ತತ್ವಗಳೆಂಬ ಕಳ್ಳರು ಜೀವರ ಸ್ವರೂಪ ಲಕ್ಷಣಗಳೆಂಬ ಆಭರಣಗಳನ್ನು ಹರಣ ಮಾಡಲಿಕ್ಕೆ ಎದುರಿಗೆ ಬಂದರು. ಇವರು ಸಾಧನ ಚತುಷ್ಟಯಗಳಿಗೆ ಒಯ್ದು ಸಂಸಾರ ವೃಕ್ಷಕ್ಕೆ ಬಿಗಿದು ಅವರ ಕಾರ್ಯ ನಡೆಯದಂತೆ ಮಾಡಿದರು. ಆಗ ಜೀವರು ಪ್ರತ್ಯೇಗಾತ್ಮನನ್ನೇ ಸದ್ಗುರುವಿಗೆ ತಮ್ಮನ್ನು ರಕ್ಷಿಸಬೇಕೆಂದು ಪ್ರಾರ್ಥಿಸಲು ಕೂಡಲೇ ಅವರು ಒಂದು ಮಹದ್ರೂಪವಾದ ಧಾರಣ ಮಾಡಿ ಬಂದನು. 25ನೇ ತತ್ವವಾದ ಆತ್ಮನು ಕಂಡ ಕೂಡಲೇ ಆ ಇತರ ತತ್ವಗಳೆಲ್ಲ ವಿಕಳವಾಗಿ ಬಿದ್ದು, ಆಗ ಆ ತತ್ವಗಳು ತಮ್ಮ ದೇವಿಯಾಗಿ ಮೂಲ ಪ್ರಕೃತ ಎಂಬ ಭದ್ರಕಾಳಿ ರಕ್ಷಿಸೆಂದು ಪ್ರಾರ್ಥಿಸಿದಾಕ್ಷಣ ಅವಳು ಆ ಆತ್ಮನನ್ನೇ ಪ್ರಕಟಳನ್ನಾಗಿ, ನಾನು ಆತ್ಮನ ಆಧಾರದಿಂದಲೇ ಇರುವೆನು, ಆತನ ವಿರುದ್ಧವಾಗಿಯೂ ನಿಮ್ಮನ್ನು ಯಾರು ರಕ್ಷಿಸುವರು? ಹಾಗಾದರೆ ನೀವು ಸಗುಣ ಬ್ರಹ್ಮನೇ ಆಗಿರುವುದು. ಶ್ರೀ ಸದ್ಗುರುಗಳ ಕಡೆಗೆ ಹೋಗಿ ಅವರನ್ನು ಮೊರೆಹೊಕ್ಕರು, ಅವರಲ್ಲೇ ಸುಖದಿಂದಿರಿ ಎಂದು ಹೇಳಿದ್ದು ಕೇಳಿ ಸೌಮ್ಯ ರೂಪನಾಗಿರುತ್ತೇನೆಂದು ಭಾವಿಸಿ ಅಂಜಿ ಓಡಿ ಹೋದರು. ಆದರೆ ಎಲ್ಲೆಲ್ಲಿ ನೋಡಿದರೂ ಅವರಿಗೂ ಬ್ರಹ್ಮರೂಪವೇ ಕಾಣಿಸತೊಡಗುವುದರಿಂದ ಅವರು ನಿರುಪಾಯರಾಗಿ ತಿರುಗಿ ಸಗುಣ ಬ್ರಹ್ಮನ ಕಡೆಗೆ ಬಂದು ಆತನ ಐಕ್ಯರೂಪದಿಂದಿರುವಂತರಾದರು. ತತ್ವಗಳು ಉಪಾಧಿ ನಿರಸನವಾದ ಕೂಡಲೇ ಜೀವರು ಸಾಧನ ಚತುಷ್ಟಯವನ್ನು ಬಿಡಿಸಿದರು.
ಆಮೇಲೆ ಆತ್ಮನ ಕಡೆಗೆ ಬರುವ ದಾರಿ ಹಿಡಿದು ಸುಲಲಿತವಾಗಿ ಹೊರಟು ಬಂದರು. ಪ್ರತ್ಯೇಗಾತ್ಮ ಕಡೆಗೆ ಬಂದು ನೋಡಿದಾಗ ಆತನ ಸೇವಾ ಮಾಡಿಕೊಂಡು 24 ತತ್ವಗಳು ಆತನು ಕಂಡರು. ಈ ಜೀವವೈಕ್ಯದ ಕಥೆಯನ್ನು ಶ್ರವಣ ಮಾಡುವುದರಿಂದ ಸರ್ವರಿಗೂ ಬ್ರಹ್ಮಾನಂದ ಪ್ರಾಪ್ತವಾಗುವುದು. ಸದ್ಗುರು ರಾಯನೇ ಬ್ರಹ್ಮನಾದಿರುವನು. ಜೀವನವನ್ನು ಭವದೊಳಗಿನಿಂದ ತಾರಿಸುವ ಉದ್ದೇಶದಿಂದ ನಿರ್ಗುಣವಾದ ಸದ್ಗುರು ಜೀವಭಾವವನ್ನು ಧಾರಣ ಮಾಡಿ ಅವತಾರ ತೆಗೆದುಕೊಂಡು ಬಂದಿರುವರು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳಗಿನ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ 40ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.